ಹೇಳಿ.
ದೂರ ದೂರದಿಂದ ಬಂದಾರಪ್ಪ.
ಹೌದಪ್ಪ, ಭಕ್ತರು ಭಾಳ ದೂರ ಬಂದಾರ. ಕರ್ಸ್ಕೊಂತಾರಪ್ಪ ಶಕ್ತಿ ಐತೆ.
ಕಲಘಟಗಿ ತಾಲೂಕಿನವರು ಬಂದಾರ ನೋಡಿ ಇಷ್ಟು ಎತ್ತರ.
ಕಲಘಟ್ಟಿಯವರು ಬರ್ರಿ, ಉಷ್ಟ್ರು ಹೇಳಿ ಎಲ್ಲ ಆಗಲೇ ಹೇಳಿ.
ಅವ್ರು ಎಷ್ಟು ಮಂದಿ ಅದಾರ ಇಷ್ಟರು ಬರ್ಬೇಕ.
ಉಷ್ಟ್ರು ಬಂದ್ಬಿಡ್ರಿ, ಉಷ್ಟ್ರು ಹೇಳ್ರಿ.
ತಾಲೂಕ್ದವ್ರು ಯಾರು ಅದ್ರಿ ಉಷ್ಟ್ರು ಹೇಳ್ರಿ.
ಕಲಘಟ್ಟಿ ಆಜು ಬಾಜು ಹಳ್ಳಿಯವ್ರು ಏನಿದಾರೆ ಎಲ್ಲರೂ ಬರ್ರಿ.
ಅಲ್ಲೇ ನಿಂದ್ರಿ, ಒಳಗ್ ಬರ್ಬೇಡ್ರಿ.
ಬರ್ರಿ, ಮುಂದೆ ಬರ್ರಿ. ಹೇಳ್ರಿ ಸರ್.
ಏ ಸರು
ಹೇಳ್ರಿ ಸರ್.
ಇದ್ರಾಗ
ಹ್ಞೂ.
ಈ ಹೆಣ್ಣು ಮಗಳನ್ನ ಕರ್ಕೊಂಡ್ ಬಂದಾರಲ್ಲ,
ಹೌದು, ಬಂದಾರ.
ಅದು ಡಾಕ್ಟ್ರ
ಹ್ಞೂ ಸರ್.
ಏನೋ ಏನೋ ಹೇಳ್ಯಾನ.
ಹ್ಞೂ, ಮತ್ತೆ ಎದುರಿಸ್ತಾರಪ್ಪ, ಈಗ ಬಂದು ಪಾಲಿಗೆ ಬಿದ್ದಾರ.
ನನ್ನ ಬುದ್ಧಿ ನಂಬಣ್ಣ.
ನಂಬ್ತೀರಿ?
ಹ್ಞೂ ರೀ.
ಹ್ಞೂ, ನಂಬ್ತಾರಂತೆ ಸರ್.
ಇದು ಮಸಿ
ಹ್ಞೂ ರೀ.
ಹತ್ತನ್ನ
ಹೆಬ್ಬಳ್ಳಿ ಹತ್ಬೇಕ್ರಿ, 5 ಅಮಾವಾಸ್ಯೆ ಬರ್ಬೇಕ್ರಿ.
ನನ್ನ ಆಶೀರ್ವಾದ ಕಾಯಿ ತೊಗೊಂಬ ಅನ್ನ.
ಹ್ಞೂ ರೀ.
ಆಮೇಲೆ
ಹ್ಞೂ ರೀ.
ನಂದು ದರ್ಗಾದಾಗ ಪತ್ರೆ ಐತಿ.
ಹ್ಞೂ, ಇಲ್ಲ ಹೆಬ್ಬಳ್ಳಿಗೆ ಕೇಳಿದ್ರೆ ಹೇಳಿ ಕೊಡ್ತಾರೆ.
ಐತ್ರಿ ಐತ್ರಿ.
ಐತ್ರಿ.
ಆ ಪತ್ರಿ ತೊಗೊಂಬಂದು
ಹ್ಞೂ ರೀ.
ಅದನ್ನು ಆರದು ಅವರು ಮನೆದೇವ್ರ ಪ್ರಸಾದ, ನನ್ನ ಪ್ರಸಾದ
ಹ್ಞೂ.
ಹಾಕ್ಕೊಂಡು
ಹ್ಞೂ ರೀ.
41 ದಿವ್ಸ ಕುಡಿ ಅಂತ ಹೇಳಿ
ಹ್ಞೂ ರೀ.
ಅಲ್ಲಿ ಪತ್ರಿ ತೊಗೊಂಬರ್ಬೇಕ್ರಿ. ನಿಮ್ಮ ಮನೆ ದೇವ್ರು ಯಾವ್ದೋ ಅದ್ರ ಪ್ರಸಾದ ಹಾಕೊಂಡು ರಸ ಮಾಡ್ಕೊಂಡು ಕುಡೀರಿ, ಹೊಟ್ಟೆಗೆ ಹಾಕೊಂಡು
ಹತ್ತಬೇಕು. ಅಮಾಸಿ ತಪ್ಸಂಗಿಲ್ಲ.
ಹ್ಞೂ ರೀ.
ಕೊಡೋ ಪ್ರಸಾದ ಆ ಪ್ರಕಾರ ನಡ್ಕೊಂಡ್ರ
ಬರ್ಬೇಕ್ರಿ. ಅಮಾವಾಸ್ಯೆ ಹತ್ಬೇಕ್ರಿ.
ಬರ್ತೇವೆ ರೀ.
ದುಡ್ದ್ರ ಫಲ ಅದ.
ಹ್ಞೂ ರೀ.
ಹಾಂ ರೀ. ಹ್ಞೂ,
ಅವಾಗ ಒಬ್ಬಗ ಕಣ್ಣಿ ಹತ್ತುವಲ್ಲ ಅಂತಪ್ಪ.
ಬರ್ರಿ ಮುಂದೆ. ನೀವು ಕೊಡ್ರಿ, ನೀವು ನಡ್ರಿ ಬರ್ರಿ, ನೀವು ಹೊರಗೆ ಹೋಗ್ಬಿಡ್ಬೇಕು, ಜಾಗ ಬಿಡ್ರಿ ತೋರಿ.
ನನ್ನ ಬೂದಿ ನಂಬಿ ನಡ್ಕೊಂಡ
ಅಕ್ಕಾರ ಏನ ಹೊರಗೆ ಹೋಗ್ಬಿಡ್ಬೇಕು.
ಪ್ರಸಾದ ತೊಗೊಂಡ್ರು ಹೊರಗೆ ಹೋಗ್ಬಿಡ್ರಿ, ಹೊರಗಿದ್ದವ್ರು ಒಂದ್ ಸ್ವಲ್ಪ ಒಳಗ್ ಬರ್ರಿ.
ಆಶೀರ್ವಾದ ಕಾಯಿ ಒಯ್ಯನ.
ನಾಳೆ ಅಮಾವಾಸ್ಯೆ ಆಶೀರ್ವಾದ ಕೈ ತೊಗೊಂಬರ್ಬೇಕು. ಹೊಲ ಇದ್ರ ಹೊಲಿಗೆ, ಮನೆ ಇದ್ರ ಮನೆಗೆ.
ನನ್ನ ಬೂದಿ ನಂಬಿ ನಡ್ಕೊಂಡು
ನಡ್ಕೋತೀರಿ? ನಡ್ಕೊಂತಾರೆ ಸರ್.
ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡಿ.
ಮಾಡಪ್ಪ, ಮತ್ತೆ ಮಾಡು. ಅಲ್ಲಿಂದ ಬಂದಿರ್ತಾರ, ಕಲ್ಯಾಣ ಮಾಡಿ.
ಒಂದು ವರ್ಷದ ಮಟ್ಟ ಟೈಮಿಂಗ್ ಇರುತ್ತೆ, ಕಲ್ಯಾಣ ಮಾಡ್ತೀನಿ. ಪ್ರಸಾದ ಕೊಡು.
ಮುಂದೆ ಏನಿಲ್ಲ ಅಂತಪ್ಪ, ಬಲಗ ಹೇರಿದ್ರು.
ಹೌದ್ರಿ.
ಅಜ್ಜ ಏನು ಹೇಳ್ಯಾನಪ್ಪ, ಆ ಥರ ಮಾಡಿ.
ಹೇಳ್ಯಾರಲ್ರಿ ಅಜ್ಜರ್?
ಹಾಂ, ಹೇಳ.
ಹ್ಞೂ
ಕುಂದ್ರ.
ಮಾಡಿ. ಅಜ್ಜರ್ ಏನಂತ ದುಡ್ಕೋರಿ.
ಅದು ಅಮಾಸಿ ಬಾ, ಆಶೀರ್ವಾದಕ್ಕಾಗಿ ಹೋಗಿ
ಆಯ್ತು.
ನನ್ನ ಬುದ್ಧಿ ನಂಬಿ ನಡ್ಕೊ ಶರ್ವ.
ಹೇಳ್ರಿ.
ಅವ್ರು ಬಂದರು.
ಲಿಂಗಸೂರ, ಲಿಂಗಸೂರು ಸೈಡು ಆಜು ಬಾಜು.
ಲಿಂಗಸೂರ್ ರೀ. ಲಿಂಗಸೂರ್ ಬಾಜು ಹಳ್ಳಿ ರೀ, ಆಜು ಬಾಜು ಇದ್ದಾರ.
ಅದೇ ನೋಡಿ ಹೆಸರು ಬರ್ತಾರ, ಬರ್ರಿ. ದಾರಿ ಬಿಡ್ರಿ ಅಲ್ಲಿ ಹೊಟ್ಟ ದಾರಿ ಬಿಡ್ರಿ.
ದಾರಿ ಬಿಡ್ರಿ, ಈಗ ಮಂದಿ ಜನ ಕಮ್ಮಿ ಅದ, ದಾರಿ ಬಿಡ್ರಿ, ಬಡವ್ರು ನಿಲ್ರಿ.
ಹೇಳ್ರಿ ಬಂದು.
ಮತ್ತೆ ಯಾರಾದ್ರು ನೋಡಪ್ಪ.
ಲಿಂಗಸೂರು ಆಜು ಬಾಜು ಯಾರದ್ರಿ ಮತ್ತೆ? ಲಿಂಗಸೂರು ತಾಲೂಕಿನಾರ ಒಟ್ಟ ಅಲ್ಲೇ ಆಜು ಬಾಜು ಹಳ್ಳಿಯವ್ರು ಇರ್ತಾರೆ ನೋಡ್ರಿ. ಬರ್ರಿ, ಒದರಿಸ್ಕೊಬೇಡ್ರಿ, ಬಡ ಬಡ ಬರ್ರಿ. ಟೈಮ್ ಇಲ್ಲ, ಯಾಕಂದ್ರೆ ಭಕ್ತರು ಭಾಳ ಅದಾರ. ಹೇಳ್ರಿ.
ಈಗ ನಂದು ಏನಾಗೈತೆ ಅಂದ್ರ ಒಬ್ಬೊಬ್ಬರಿಗೆ ಹೇಳೋ ಪೊಸಿಷನ್ ಒಳಗಿಲ್ಲ ನಾನು.
ಇಲ್ಲ ಬಿಡ್ರಿ, ಇಲ್ಲ ಸರ್, ಇಲ್ಲ.
ಇಲ್ಲ ಪಾಕ ಟೈಮ್ ಒಂದು ಸಿಗೋದಿಲ್ಲ ಅಜ್ಜ.
ಆ ತಾಲೂಕು,
ಹ್ಞೂ.
ಆ ಜಿಲ್ಲಾ, ಆ ಹದ್ದು ಅಕ್ಕಪಕ್ಕ ಊರುಗಳು.
ಒಟ್ಟು ಲಿಂಗಸೂರು ಅಂತಂದ್ರೆ ಎಲ್ಲರೂ ಬಂದ್ಬಿಡ್ಬೇಕು. ಆಜು ಬಾಜು ಅದ ಒಂದೇ ತಾಲೂಕು ಇರ್ತೇವೆ, ಒಂದೇ ಜಿಲ್ಲಾದವ್ರು ಇರ್ತೀರಿ.
ಈಗ ಅಜ್ಜ ದಾರ ಕಟ್ಟು ಮುಂದೆ ನಿಮಗೂ ಹೇಳ್ಯಾನ, ಇಬ್ಬರಿಗೆ ಹೇಳ್ಯಾನಿಲ್ಲ. ಅಮಾಸಿ ಹತ್ರಿ, ಆಶೀರ್ವಾದ ಕಾಯಿ ಹೋರಿ, ನಾನು ಬೂದಿ ನಂಬಿ ನಡ್ಕೋ.
ಹೆಬ್ಬಳ್ಳಿ ದರ್ಗಾ ಬರ್ಬೇಕು. ಹೆಬ್ಬಳ್ಳಿ ಬರ್ಬೇಕ್ರಿ. ಆಶೀರ್ವಾದ ಕಾಯಿ ತೊಂಬರ್ರಿ.
ಎಲ್ಲಾದು ಕಲ್ಯಾಣ ಒಮ್ಮೆ ಮಾಡಿ ಪ್ರಸಾದ್ ಕೊಡ್ರಿ.
ಬರೋಣ ಹೇಳ್ರಿ ಸರ್.
ಮುಂದೆ ಹೇಳ್ರಿ.
ಹುಷಾರ್ಬೇಡ, ಗುಲ್ಬರ್ಗದಾರ ಬಂದರು.
ಗುಲ್ಬರ್ಗ ಬರ್ರಿ.
ಗುಲ್ಬರ್ಗ, ಗುಲ್ಬರ್ಗ ಆಜು ಬಾಜು.
ಇಲ್ಲೇ ಇಲ್ಲೇ ಅದಾರ, ಇಲ್ಲೇ ಅದಾರ. ಮೇಲ್ ಮೇಲ್ ಮೇಲ್
ಗುಲ್ಬರ್ಗ.
ಹೇಳ್ರಿ. ಅದಾರ ಅದಾರ ಅದಾರ.
ಆತ ಆಜು ಬಾಜು.
ಹೇಳ್ರಿ.
ನನ್ನ ಬುದ್ಧಿ ನಂಬಪ್ಪ,
ಹ್ಞೂ ರೀ.
ನಂಬ.
ಹ್ಞೂ ರೀ.
ಈಗ ನಿನ್ನ ಮನೆಗೆ ನಿನ್ನ ಊರಿಗೆ ಬರಕ ನನಗೆ ಟೈಮ್ ಇಲ್ಲ.
ಹ್ಞೂ ರೀ.
ಅಂದ್ರೆ ಅಲ್ಲಿ ಕರ್ಕೊಂಡು ಹೋದ್ರೆ ಹೇಳ್ತಿದ್ರು ಅಜ್ಜರು, ಮತ್ತು ಟೈಮ್ ಒಂದಿಲ್ಲ ಅಮಾಸಿ.
ಈಗ ಅಮಾಸೆ ಅಂತೂ ಬಾ,
ಹ್ಞೂ ರೀ.
ಆಶೀರ್ವಾದ ಕಾಯಿ ಹೋಯಿ.
ಹ್ಞೂ ರೀ.
ಈಗ ದಾರ ಕಟ್ಟು ಮುಂದೆ ಎಲ್ಲ ತಿಳಿಸ್ಯಾನ ಅಜ್ಜ, ತಿಳಿಸ್ಯಾನಿಲ್ಲ.
ಹ್ಞೂ ರೀ. ಹಾಂ, ತಿಳಿಸ್ಯಾರ.
ಆ ಥರ ನಂಬಿ ನಡ್ಕೋರಿ.
ಹ್ಞೂ ರೀ.
ಅಲ್ಲಿಂದ ಇಲ್ಲಿ ಮಠ ಬಿದ್ಕೊಂತ ಎದ್ಕೊಂತ ಬಂದದಕ್ಕೂ ನನ್ನ ಪ್ರತಿಫಲ, ನನ್ನ ಆಶೀರ್ವಾದ ಪಡ್ಕೋಬೇಕ.
ಹಾಂ, ಯಾಕಲ್ಲ.
ದುಡಿಬೇಕ್ರಿ, ನಂಬಿಕೆ ಬೇಕು.
ದುಡಿತೀವಿ. ಹ್ಞೂ ರೀ.
ಆ ಥರ ನಂಬಬೇಕು.
ಹ್ಞೂ ರೀ.
ನಂಬಿ ಮಾಡ್ಕೋರಿ, ದುಡ್ಕೋರಿ, ಪಡ್ಕೋರಿ.
ಹ್ಞೂ ರೀ.
ಬರ್ರಿ ಅಮಾಸೆ ಹತ್ತಿರಿ ಹೆಬ್ಬಳ್ಳಿಗೆ, ಐಶ್ವರ್ಯ ಕಾಯಿ ತೊಂಬರ್ರಿ.
ಪ್ರಸಾದ್ ಕೊಡಪ್ಪ.
ಮನಿ ಇದ್ರ ಮನಿ, ಹೊಲ ಇದ್ರ ಹೊಲ. ಹೇಳ್ರಿ.
ಶಿರಹಟ್ಟಿ ತಾಲೂಕಿನವ್ರು ಬಂದರು.
ಹೇಳ್ರಿ ಸರ್, ತಾಲೂಕು ಎಷ್ಟು ಮಂದಿ ಉಷ್ಟ್ರು ಹೇಳ್ರಿ.
ಅಲ್ಲಿ ಸಿರಟ್ಟಿ ಆಜು ಬಾಜು ಇದ್ದಾರ ಎದ್ದು ಬಿಡ್ರಿ.
ಗುರುಗಳ ನೀವು ಹೇಳ್ರಿ.
ಶಿರಹಟ್ಟಿ ತಾಲೂಕು.
ಉಷ್ಟ್ರು ಉಷ್ಟ್ರು ಬರ್ರಿ.
ಇವ್ರ ನಾಗಂಬರ್.
ಬರ್ರಿ, ಮರಿ ಬಂದು ಬರ್ರಿ.
ಸ್ವಲ್ಪ
ಆ ಕಡೆ ಸರ್ ಮುಂದೆ.
ಸ್ವಲ್ಪ ಸದ್ ಬಿಡಿ ಅಣ್ಣ, ದಾರಿ ಕೊಡಿ.
ಅಪ್ಪ ನೀವು ಸರಿ.
ಅಮ್ಮರ ಅವರು ಇತ್ತ ಸರಿ ತಾಯಿ ಬಳಸ್ಬಾರ್ದು.
ಹ್ಞೂ ಹೇಳ್ರಿ ಹೇಳ್ರಿ.
ಸರಿ.
ಸರಿ ಅಪ್ಪ.
ನನ್ನ ತಂಗಿ.
ಅವ ಏನ್ ಹೇಳಿದ್ನಪ್ಪ ಆಗಲೇ?
ಮತ್ತೆ ಬಿಡ್ದಾರ ಅಣ್ಣ ತಂಗಿ ಒಂದಪ್ಪ ನೀವು.
ಈಗ ನನಗೊಬ್ಬಕ್ಕಿ ಹೆಲ್ಪು ಬಲಗೈ ತಂಗಿ ಕೂಡ್ಯಾಳ.
ಹ್ಞೂ
ಹೌದು.
ಅಕ್ಕಿದು ನೀಟ್ ಆಗ್ಬೇಕು ಅಲ್ಲಿ,
ಹ್ಞೂ ಹ್ಞೂ
ಇಲ್ಲೇ ನಂದು ನೀಟ್ ಆಗ್ಬೇಕು.
ಹೌದೌದು, ನಮ್ಮ ಭಕ್ತರ ಕೋರಿಕೆನ ಅದು. ಅಲ್ಲಿ ಆ ತಾಯಿ ಗುಡಿ ಆಗ್ಬೇಕು, ಇಲ್ಲ ನಮ್ಮ ಅಜ್ಜನ ದರ್ಗಾ ಆಗ್ಬೇಕು.
ಈಗ ಅಕ್ಕಿ ಜಾತ್ರೆ ಐತಪ್ಪ,
ಹ್ಞೂ
ಅಕ್ಕಿ ಜಾತ್ರೆಗೆ ತನ್ನಗ
ಹ್ಞೂ
ನನ್ನ ಜಾತ್ರೆಗೆ ಬರ್ಬೇಕಂತ ಆಮಂತ್ರ ಕೊಡಕ್ ಬಂದ.
ಮತ್ತು ತಂಗಿ ಮತ್ತೆ ಅಣ್ಣ ಕೇಳಿಲ್ಲ, ಮತ್ತೆ ಯಾರು ಕೇಳ್ಬೇಕಪ್ಪ? ಹೋಗ್ಬೇಕು.
ಹೌದಲ್ಲ ಅಣ್ಣ, ಮತ್ತೆ ನಿನ್ನನ್ನು ಕರೆದ ಹೌದಲ್ಲ. ಅನ್ನ ಇಲ್ಲದೆ ತಂಗಿ ಹೇಗೆ ಉತ್ಸವ ಮಾಡಿಕೊಳ್ಳೋದು? ಹ್ಮ್
ಆಯ್ತಮ್ಮ,
ಹ್ಮ್
ನಿನ್ನ ಆಶೀರ್ವಾದ ಆಗೈತಂದ್ರೆ ಬರೋನು.
ಹ್ಮ್. ನಿನ್ನ ಮೊಹರಂಕ್ಕೆ ಬಂದು ನಾನು ನಿನಗೆ ಏನೇನು ಭಕ್ತರಿಗೆ ಏನೇನು ಆಗಬೇಕು ನಾನು ಹರಿಸಿ ಬಂದೆ, ಹಾಗೆ ನೀನು ಬಂದು ನನ್ನನ್ನು ಹರಿಸಿ ಬರಬೇಕು.
ಆಯ್ತು ಆಯ್ತು, ನಿನ್ನ ಇಚ್ಛ ಅಂತೆ ಆಗಲಿ.
ಹಾ, ಇಲ್ಲಿ ಬರುವಂತ ಭಕ್ತರಿಗೆ ಏನು ದೊರಕಬೇಕೋ, ಅವ್ರಿಗೇನು ಸೌಲಭ್ಯ ಬೇಕೋ ಇನ್ನು ಮುಂದೆ ಎಲ್ಲ ನೆರವೇರುತ್ತದೆ.
ಆಶೀರ್ವಾದ
ಆಯ್ತು.
ಸಾಕು.
ಆಯ್ತು.
ಈಗ ಅದಕ್ಕೆ ಈಗ ಇಬ್ಬರಾಗ್ಯವಪ್ಪ,
ಅದೇ ರೀತಿ ನನ್ನ ಭಕ್ತರಿಗೂ ಕೂಡ ನೀನು ಆಶೀರ್ವಾದ ಮಾಡಿ ಬರಬೇಕು.
ಒಳ್ಳೇದ, ಇಬ್ರು ಕೂಡ ಉದ್ಧಾರ ಮಾಡಿ, ಒಟ್ಟು ಭಕ್ತರು ಉದ್ಧಾರ ಮಾಡಿ.
ಯಾಕೆ ಹೊಲ್ಲಕ್ ಮಾಡೋನು
ಹಾ
ನಮ್ಮ ಕೋರಿಕೆ ಅದ.
ಆಡೋನು. ಕಲಿಯುಗದೊಳಗ ಜಗತ್ತಿದೊಳಗ ಅಲ್ಲಿ ನೀ ಮೆರಿಬೇಕು, ಇಲ್ಲ ಮೆರಿಬೇಕು,
ಹಾ, ದುಷ್ಟ ಸಂಹಾರ ಆಗಬೇಕು, ದೈವ ಮೆರೆಯಬೇಕು.
ಯಾಕಂದ್ರೆ ದೂರದಿಂದ ಬಂದಿರ್ತಾರ, ಕಷ್ಟ ಸುಖ ಬಂದಿರ್ತದ.
ಮೆರೆಯಬೇಕು.
ಹಾ
ಆ ದೈವಕ್ಕೆ ಯಾರು ಕಷ್ಟ ಬರ್ತಾರ ಉದ್ಧಾರ ಮಾಡ್ರಿ, ಅಣ್ಣ ತಂಗಿ ಕೊಡಿ.
ಹಾ,
ಅನ್ನೋ ಹೀಗೆ
ಬಂದು ಏನು ಹೋತಮ್ಮ ಬೇಡ.
ಮಾಡ್ತಾ ಇದ್ದೇವಲ್ಲ ಮಗ, ನಾವು ಮಾಡ್ತಾ ಇದ್ದೇವಲ್ಲ.
ಆಯ್ತವ, ಆಯ್ತಾಯ್, ಮಾಡ್ರಿ ಮಾಡ್ರಿ.
ಹಾ, ಏನಾದ್ರೂ ಮಾಡಿದ್ದಿಲ್ವಾ ನೋಡು, ಭಕ್ತರು ಬಂದಿದಾರಲ್ಲ, ಯಾರವಾದ್ರೂ ಕೆಲಸ ಆಗಿಲ್ಲ ಎಂದಿರುವುದಿದೆ ನೋಡು.
ಅದು ಇಲ್ಲ ಇಲ್ಲ ಬಿಡವ, ಅದು ಇಲ್ಲ.
ನಂಬಿದವರಿಗೆ ನಾವು ಇದ್ದೇವಲ್ಲ. ಹಾ
ಅದೇ ರೀ, ಅದೇ ರೀ, ಅಣ್ಣ ತಂಗಿ ಅದೇ ರೀ. ಇನ್ನೂ ಹೆಚ್ಚಿನ ಆಶೀರ್ವಾದ ಮಾಡ್ರಿ, ಹೆಚ್ಚಿನ ಸಂಖ್ಯೆ ಬರ್ಬೇಕು ಭಕ್ತರು.
ಹಾ, ಬರುತ್ತಾರೆ ನೋಡು. ಹಾ ಹ್ಮ್ ಹ್ಮ್.
ನೋಡ, ನಿನ್ ಗುಡಿ ಅಲ್ಲೇ ಆಗ್ಬೇಕು, ಇಲ್ಲಿ ನಮ್ಮ ಅಜ್ಜನ ದರ್ಗಾ ಇಲ್ಲೇ ಆಗ್ಬೇಕು. ಎರಡು ಅಣ್ಣ ತಂಗಿ ಕೂಡ್ಕೊಂಡು ಎಲ್ಲರೂ ಉದ್ಧಾರ ಮಾಡ್ಬೇಕು ಭಕ್ತರನ್ನ. ಪಾದಕ್ಕೆ ಬಿದ್ದವ್ರು ಉದ್ಧಾರ ಮಾಡ್ರಿ ಅಷ್ಟೇ.
ಈಗ
ಶಿವನ ಅಪ್ಪನೇ ಅಲ್ಲ ಅಪ್ಪನೇ ಆಗಿ ಬಿಟ್ಟಿದೆ, ಹೌದಾ? ಅದು ನೆರವೇರುವುದಷ್ಟೇ ಈಗ, ಹಾಗೆ ಆಗುತ್ತದೆ.
ಸಾಕು ಸಾಕು ಸಾಕು, ನಿಮ್ಗೆ ಇಷ್ಟ ಆಶೀರ್ವಾದ ಸಾಕು. ಖುಷಿಯಾಗಿರ ತಂಗಿ,
ಇದರಂತೆ ಭಕ್ತರು ನಕ್ಕೊಂತ ಹೋಗ್ಬೇಕು, ನಗುವಂಗ ಆಗ್ಬೇಕು.
ನಗಬೇಕ. ನೀವ್ ಹೆಂಗ್ ನಗು ಅಂತಂದ್ರೆ ಎಲ್ಲ ಕಷ್ಟಕ್ಕೆ ಬಂದವ್ರು ಎಲ್ಲರೂ ನಗಬೇಕು. ಎಲ್ಲ ಭಕ್ತರು, ಸರ್ವ ಭಕ್ತರೆಲ್ಲ ನಗ್ಬೇಕು, ನಗುವಂಗ ಆಶೀರ್ವಾದ ಮಾಡ್ರಿ.
ಅಂದ್ರ ಅಣ್ಣ ತಂಗಿ ನಮ್ಮ ಹೆಸರು ಇಬ್ಬರದು ಬರ್ತೈತೆ.
ಹಾಗೆ ಮಾಡೋಣ ಅಣ್ಣ.
ಯಾಕೋ
ಕಷ್ಟ ಕಳೆದು ಅವರಿಗೆ ರಕ್ಷಣೆಯನ್ನು ನಾವು ನೀಡೋಣ.
ಯಾಕೋ ಆಯ್ತು, ನಿನ್ನ ಪರ್ಮಿಷನ್ ಆಗಿ ಸ್ವಲ್ಪ ಕೊಡು. ಸರಿ.
ಹೇಳ್ರಿ.
ತಂಗಿ ಕುದುರೆ ಆಟ ನನ್ನ ಅರ್ಜುನ
ಹ್ಞೂ ಸರ್.
ಕರೆದು ಮತ್ತು ಆಕಿ ತಂಗಿ ಯಾಕೆ ಯಾಕೆ ಬಿಡ್ತಾಳಪ್ಪ?
ಹ್ಞೂ. ನೀವು ಕರೆದ್ರು ಬರ್ತೀವಿ, ಕರ್ಲಿಕ್ಕೆ ಸೇವಕರ ನಾವು ಬೆನ್ನ ಹತ್ತಿ ಬಿಡೋರು ನಾವು.
ಹೋಗಿ ಇಲ್ಲಿ ಕೇಳ್ರಿ, ಶಿಷ್ಯಗಳು ಎಷ್ಟು ಮಂದಿ ಅದ್ರಿ, ಯಾರ್ಯಾರು ಅದ್ರಿ, ಎಷ್ಟೋ
ಎಲ್ಲರೂ ಕೂಡ ಬರ್ಬೇಕು.
ಎಲ್ರು ಬರ್ರಿ,
ಕೂಡ ಹೋಗಿ
ಭಕ್ತರು 31ನೇ ತಾರೀಕಿಗೆ
ಅಕ್ಕಿ ಅಕ್ಕಿ
ನಾವೇನ್ ಕೇಳಕತ್ತಪ್ಪ ನಿಮ್ಮನ್ನ, ಅಣ್ಣ ತಂಗಿನ ಕರ್ಕೊಂಡವ್ರು ಬರ್ತೀವಿ, ಇಲ್ಲ ಕೊಡ್ತೀವಿ.
ಇಲ್ಲಿ ಬಂದಂತ ಭಕ್ತರು ಎಲ್ರು ಬರ್ರಿ,
ಅಕ್ಕಿ ಜಾತ್ರೆ ಮಾಡಿ
ಅಜ್ಜಾರ ಕರ್ಕೊಂಡು ಹೋದ್ರು ಬರ್ತೀವ್ರಿ,
ಆಗಮಂತ ಭಕ್ತರಿಗೆ 31ನೇ ತಾರೀಕಿಗೆ ತಾಯಿ ನಾಗಚೌಡೇಶ್ವರಿ ಎಳವತ್ತಾಗ ಕಾರ್ಯಕ್ರಮ
ಕರ್ಕೊಂಡವ್ರು ಬರ್ತೀವಿ.
ಅಮ್ಮನ ಕರ್ಸ್ಕೊಂಡ್ಲಂದ್ರು ಬರ್ತೀವಿ.
ಐತ್ರಿ. 1ನೇ ತಾರೀಕಿಗೆ ಉತ್ಸವ ಐತ್ರಿ, ಬರ್ರಿ,
ಎಲ್ರು ಬರ್ರಿ.
ಬರ್ರಿ ಎಲ್ಲಾರು ಭಕ್ತರು ಬರ್ರಿ, ಅಣ್ಣ ತಂಗಿ ಕರ್ದಾರ
ಎಲ್ಲರೂ ಬರ್ರಿ. ಎಲ್ಲ ಭಕ್ತರು ಕೂಡಿ ಅವತ್ತಿನ
ಇದ್ದಾರೆ ಬರ್ರಿ.
ಎಲ್ಲಾರು ಬರ್ರಿ.
ದಿನ ಉತ್ಸವ ಇರ್ತತಿ ತಾಯಿ ನಾಗಚೌಡೇಶ್ವರಿ ಅಲ್ಲಿ ಗುಡಿ ಇರ್ತತಿ, ಬರ್ರಿ.
ಆ ತಾಯಿ ಆಶೀರ್ವಾದ ಪಡ್ಕೊಡ್ರಿ, ಅಜ್ಜನ ಆಶೀರ್ವಾದ ಪಡ್ಕೊಡ್ರಿ, ಉದ್ಧಾರ ಆಗ್ಲಿ.
ಆಶೀರ್ವಾದ.
ಹೇಳ್ರಿ ಸರ್.
ಆಕಿದು ನಮ್ಮ ತಂಗಿದು ಆಶೀರ್ವಾದ ಯಾರಿಗೆ ಸಿಗುದಿರ್ತೈತಿ ಆ ಭಕ್ತರು ಬರ್ತಾರೆ.
ಹ್ಞೂ ಕರೆ ಅಜ್ಜ, ಅದೆಲ್ಲ ಕರೆ. ಬೇಕು ಪಡ್ಕೋಬೇಕನ್ನೋರು ಬರ್ತಾರೆ,
ಆಕಿದು ಆಕಿ ಆಶೀರ್ವಾದ ಪಡ್ಕೊಳ್ಳೋ ಅಂತ ಕೆಪಾಸಿಟಿ ಇರ್ಬೇಕು ಅಂತಾರ ಬರ್ತಾರ.
ಅದು ಸತ್ಯತೆ ಅದು.
ಅವರು ಬರತಾರ,
ಹ್ಮ್.
ಅವರು ತಂಗಿದು ಅನ್ನೊಂದು ಆಶೀರ್ವಾದ ತಗೊಳತಾರ, ಮುಕ್ತಿ ಹೊಂದತಾರ.
ಹೋದ್ವಾರ ಅಮ್ಮನವ್ರು ನಮಗ ಜೋರ್ ಮಾಡ್ಯಾರ್ರಿ ಅಪ್ಪ ಅಜ್ಜಾರ.
ತಿಳ್ಕೊಡ್ರಲ್ಲ ಭಕ್ತರ. ಹ್ಮ್.
ನಾನ ಭಕ್ತರಿಗೋಸ್ಕರ ಕಾಯೋದಲ್ಲ, ನಾನು ಅವ್ರ ರಕ್ಷಣೆಗ್ ಬಂದೇನಂದ್ರ ಅವ್ರು ನನ್ಗೋಸ್ಕರ ಕಾಯ್ಬೇಕಂತಂದ್ ಬಂದ್ ಆಶೀರ್ವಾದ ತಗೊಂಡ್ ಹೋಗ್ಬೇಕು ಅವ್ರ.
ಹೌದು, ಮತ್ತೆ ನೀವು ಅಣ್ಣ ತಂಗಿ ಭಕ್ತರು ಕಾಯ್ಬೇಕು ನೀವು.
ಆಯ್ತಾಯ್ತು, ಆದರೂ ಕೂಡ ಕಾಯ್ಬೇಕು ಭಕ್ತರಂತೇಳಿ ನಾವು ಹೇಳಿರ್ತೀವಲ್ಲ, ಅದನ್ನ ಜಾಗೃತಿಲಿಂದ ಆ ವಾರದ ದಿವಸ ಆಕಿದು ನಮ್ಮ ತಂಗಿ ವಾರದ ದಿವಸ ಅದನ್ನೆಲ್ಲ ನೀವು ಮನಿದು ಪ್ರಪಂಚದ್ದು ಕೆಲಸದ್ದು ಎಲ್ಲ ಹಿಂದಿಡ್ಬೇಕು,
ನಿಮ್ಮನ್ನ ನಾವು ಕಾಯ್ಬಾರ್ದು, ನೀವು ನಮ್ಮನ್ನ ಕಾಯ್ಬೇಕು. ಹ್ಮ್. ನಿಮ್ಮ
ಬಿಡ್ತೇವ್ರಿ ಅಜ್ಜಾರ.
ನಾವು ಏನ್ ಬಳಕ ನಾವು ಹಿಂದೆ ಇಡ್ತೀವ್ರಪ್ಪ.
ಆಶೀರ್ವಾದ ಇದ್ದ ಎಲ್ಲಾರು ಬರ್ತಾರ, ಆಶೀರ್ವಾದ ಕೊಡ್ರಿ, ಬರುವಂಗ್ ಮಾಡ್ರಿ.
ಹಿಂದಿಡ್ಬೇಕು.
ಹ್ಮ್.
ಹಾ ರೀ ಅಜ್ಜ.
ತಾಯಿ ಕೆಲ್ಸಕ್ಕಾಗಿನ ನಾವೆಲ್ಲ ಕಾಯ್ತೀವಿ.
ಆಕಿ ತಾಯಿ ಕೆಲಸ ಮಾಡ್ಬೇಕು,
ಮಾಡೋಣಲ್ಲ,
ಆತ್ರಿ ಅಜ್ಜಾರ, ಆಗ್ಲಿ ಅಜ್ಜಾರ.
ಪಡ್ಕೋಬೇಕು.
ಹಂಗ
ಬಂದ ಭಕ್ತರು ಬರೇ
ಭಕ್ತರಿಗಾಗಿ ನಾವು ಮೀಸಲಿರ್ತೀವಿ.
ಅಕ್ಕಿಗೆ ಅಕ್ಕಿದು ವಾಣಿ ಆಗ್ಲಿಕ್ಕೂ ಕೂಡ ಬರೇ ಕುದುರೆಗಳ ಕೈಲಿಂದ ಪ್ರಸಾದ ಅವ್ರ ಕೈಯಾಗ ಹೋತಂದ್ರೆ ಅದು ಪವಿತ್ರ,
ಯಾಕೆ ಬರ್ತಾರೆ,
ಅವ್ರಿಗೆ ಸಮಾಧಾನ ಆಗ್ತಿರ್ತದೆ. ಆ ಥರ ಮಾಡ್ರಿ.
ಮಾಡ್ತಾರ.
ಆಗ್ಲಿ ಅಜ್ಜಾರ, ಹಂಗೆ ಮಾಡ್ತೇವ್ರಿ.
ಅದು ನಿಮ್ಮ ಮನಿ ಪ್ರಪಂಚದ್ದು ಬಾಳೆವು ಅದು ಎಲ್ಲ ಇರುದಪ್ಪ.
ಅದು ಇರ್ತೈತಪ್ಪ, ಇರ್ತೈತಿ.
ಹ್ಞೂನಪ್ಪ,
ಹ್ಞೂ ರೀ,
ಅದ್ರ ಜೋಡಿನ ಎಲ್ಲಾರು ಭಕ್ತರು ಬರ್ರಿ ಅಂತ ನಾವು ಬೇಡ್ಕೋತೀವಿ, ನಿಮ್ಮ ಪರವಾಗಿ ನಾವು ಬೇಡ್ಕೋತೀವಿ.
ಅದನ್ನೆಲ್ಲ ಮುಂದಿಟ್ಟು ಇಲ್ಲಿವರೆಗಿನೂ ಮತ್ತೆ ತಾಯಿ
ವಾರಕ್ಕೊಮ್ಮೆ ಹಾಕಿದ್ ಎಂದೆಂದಿರ್ತೈತೆ ಅವತ್ತ ಅದನ್ನ ಹಿಂದಕ್ಕಿಡ್ರಿ.
ಹ್ಞೂನಪ್ಪ.
ಹ್ಞೂ ರೀ, ಹ್ಞೂ ರೀ.
ಆಕಿ ನಾ ಏನಂತ ಆಶೀರ್ವಾದ ಮಾಡಿ ಬಂದಿನಿ, ಇದು ಬರ್ಬರ್ತಾ ದೂರ ಹೋಗುತ್ತ,
ಹಾಂ, ಹೆಚ್ಚಾಗುತ್ತೆ.
ಹ್ಞೂ.
ಹಂಗ ಆಗೈತ್ರಿ ಅಜ್ಜವ್ರು, ಹಂಗ ಆಗೈತಿ.
ಹೆಚ್ಚಾಗತ್ತ
ಹೌದು
ನೀವ್ ಹಂಗ ಹೇಳಿರ್ ಹಂಗ ಆಗೈತ್ರಿ ಅಜ್ಜ.
ಅಂತೇಳಿ ಅಂದು ಬಂದೀನಿ,
ಹೌದು.
ಹ್ಞೂ.
ಆಶೀರ್ವಾದ ಮಾಡೀನಿ. ನಮ್ಮ ತಂಗಿ ನಾವು ಮಾತಾಡ್ಕೊಂಡಿವಿ.
ಹಾಂ,
ಹಂಗಾಗಿದೆ ಅಂತ ಅಂತಾರಲ್ಲಪ್ಪ.
ಹಂಗ ಆಗೈತ್ರಿ ಅಜ್ಜವ್ರು, ನೀವ್ ಹೇಳ್ದಂಗ ಆಗೈತ್ರಿ ಅಜ್ಜವ್ರು.
ಹ್ಞೂ.
ನೀ
ಭಕ್ತರು
ಅದಕ್ಕ
ಹಾಂ,
ಹೆಚ್ಚಾಗ್ಯಾರ ಅಜ್ಜೋರ. ಅವ್ರ ಕಷ್ಟನೂ ಎಲ್ರಿಗೂನು ಸತ್ಯನೇ ಬಂದೈತ್ರಿ ಅಜ್ಜೋರ.
ಏ ಹುಚ್ಚರ, ಇದಕ್ಕ ಪ್ರಪಂಚ ಅಳಿಬೇಕು,
ಹೌದು
ಹಾಗೆ
ಅದು ಅದು ನಿಜ
ಹೌದು
ಆಗೈತ್ರಿ ಅಜ್ಜೋರ.
ಅಜ್ಜ, ಅದು ನಿಜ.
ಹೌದು
ತಾಯಿನೂ ಹಂಗೆ ಕೆಲಸ ಮಾಡ್ಯಾರ.
ಪ್ರಪಂಚ ಹಿಂದಕ್ಕಿಡ್ಬೇಕು, ತ್ಯಾಗ ಮಾಡ್ಬೇಕು, ಭಕ್ತರ ಸಂರಕ್ಷಣೆ ಮಾಡ್ಬೇಕ.
ತ್ಯಾಗ ಮಾಡ್ಬೇಕು.
ಹೌದು
ಆಗ್ಲಿ ಅಜ್ಜೋರ, ಅಷ್ಟೇ ಮಾಡ್ತೀವ್ರಿ ಅಜ್ಜೋರ, ಮಾಡ್ತೀವಿ.
ಕರೆ ಅಜ್ಜ, ಕರೆ ಅಜ್ಜ.
ನನ್ನ ಮುಂದೆ ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಪ್ರಪಂಚ, ನನ್ನ ಸಂಸಾರ, ನನ್ನ ಮನಿ, ನನ್ನ ಹೊಲ ಅಂದ್ರೆ ನಡುವುದ
ಜವಾಬ್ದಾರಿ ನಿಮ್ಗೆ
ಹೌದು ಹೌದು.
ಅಮ್ಮನ ಜಾತ್ರೆ ಆಗೋ ಮಟ್ಟ ನೀವು ಸುಖ
ಆಗ್ಲಿ ಅಜ್ಜೋರ.
ಕಾಡ್ಬೇಕಾಗತ್ತಿನ
ಕಾಡ್ಬಾರ್ರಿ, ಕಾಡ್ಬಾರ್ರಿ ಅಜ್ಜ, ಮಾಡ್ತಾರ.
ಇಲ್ಲ ಅಜ್ಜೋರ, ಬ್ಯಾಡ್ರಿ ಬ್ಯಾಡ್ರಿ, ಕಾಡ್ಬ್ಯಾಡ್ರಿ, ಮಾಡ್ತೀವ್ರಿ ಅಜ್ಜೋರ.
ಮಾಡ್ತಾರೆ.
ಕಾಡ್ಬಾರ್ರಿ, ಕಾಡೋದನ್ನ
ಎಲ್ಲ
ನಿಂತ್ಕೊಂಡು
ಇಟ್ಬಿಡ್ರಿ,
ಹಿಂದಿಡ್ತೇವ್ರಿ ಅಜ್ಜೋರ,
ಹಾಕಿದಿ ಎಲ್ಲ ರೀತಿಯಿಂದ ನಿಮ್ಮ ಆಶೀರ್ವಾದ.
ಉದ್ಧಾರ ಮಾಡ್ರಿ ಒಟ್ಟ, ಕಾಡೋದು ಬೇಡಪ್ಪ ಯಪ್ಪ.
ಹಿಂದಿಡ್ತೇವ್ರಿ ಅಜ್ಜೋರ.
ಹೇಳ್ತೀನಿ.
ಹೇಳ್ರಿ, ತಿಳಿಸಿ ಹೇಳ್ರಿ.
ಈಗ ತಂಗಿನೂ ಸಿಟ್ಟಾಗ್ಯಾಳ, ನೀವು ಸಿಟ್ಟಾಗ್ಬ್ಯಾಡ್ರಿ. ಎಷ್ಟಕ್ಕ ಶಾಂತಿ ಆಗ್ಬಿಡ್ರಿ, ನಾ
ಹೌದು, ಮತ್ತ
ಶಾಂತಿ ಆಗ್ರಿ, ಆ ಬುದ್ಧಿ ಹಾಕ್ರಿ, ಆ ಶಕ್ತಿ ಕೊಡ್ರಿ, ಮಾಡ್ತಾರ.
ನಡೆಸ್ಕೊಡ್ತೇನೆ. ನೀವೆಲ್ಲ ಮಾಡಿಸ್ಕೊಳ್ಳೋರಿ ಅಜ್ಜೋರ.
ನೀವು ಕರೆಕ್ಟ
ಆಗಲ್ರಿ ಅಜ್ಜೋರ,
ನಮ್ಮ ಸೇವಾ ಮಾಡ್ಕೊಂತ ದುಡ್ಕೊಂತ ಹೋರಿ.
ಆಗಲ್ರಿ ಅಜ್ಜೋರ,
ನಾವು ಹೆಂಗ ಮಾಡ್ಕೋಬೇಕು, ಹೆಂಗ ಭಕ್ತರನ್ನ ಸಲುಬೇಕು, ಹೆಂಗ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅನ್ನೋದು ಅದು ನಮಗ್ ಬಿಟ್ಟದು.
ಹೌದಿಲ್ಲ, ನಾವು
ಆಗಲ್ರಿ,
ಆಗಲಿ ಆಗಲಿ ಆಗಲಿ
ದುಡಿಯೋರು ಅಷ್ಟೇ, ಫಲ ಕೊಡೋರು ನೀವಲ್ಲ ಅಣ್ಣ ತಂಗಿ. ಹ್ಞೂ
ಆ ಪ್ರಕಾರ ಮಾಡ್ಕೊ.
ಆಗಲಿ.
ಆಗಲ್ರಿ ಅಜ್ಜೋರ.
ಬರ್ತೀನಿ ನಾನು ಜಾತ್ರೆಗೆ, ನಾನು ಬರ್ತೀನಿ.
ಬರ್ರಿ, ಮುಗಿದೋಯ್ತು.
ಬರ್ರಿ ಅಜ್ಜೋರ, ನೀವು ಬರ್ರಿ.
ಈ ಭಕ್ತರಿಗೆ
ಅಣ್ಣ ತಂಗಿ
ಅಜ್ಜ ಬರ್ಲಿಕ್ಕೂ ನಾ ಬರ್ತೀನಿ.
ಬರ್ರಿ ಅಪ್ಪ, ನೀವು ಬರ್ರಿ, ಅಜ್ಜಾರ್ನು ಬರ್ರಿ,
ಅದು ಬಂದ್ರೆ ಅದರಿಂದ ಮಕ್ಕಳು
ಅಜ್ಜಾರು ಬರ್ಲಿ,
ಅಜ್ಜಾರ
ಬೆನ್ನತ್ತಾರೆ,
ನೀವು ಬರ್ರಿ, ಎಲ್ರು
ಭಕ್ತರು ಕೂಡ ಬರ್ಲಿ.
ಅದ್ರ ಮಕ್ಕಳು ಬೆನ್ನತ್ತಾರೆ.
ಬರ್ರಿ.
ಆಯ್ತಪ್ಪ,
ಹೇಳ್ರಿ
ನೀವು ಬರ್ರಿ, ಮುಂದೆ ಬರ್ರಿ. ಅಲ್ಲಿ
ಬಾಯ್ ಮುಂದ
31 1ನೇ ತಾರೀಕಿಗೆ ಯಳವತ್ತಿ ಗ್ರಾಮದಾಗ ಅಮ್ಮನವ್ರ ಉತ್ಸವ ಇರ್ತ್ರಿ. 1ನೇ ತಾರೀಕಿಗೆ ಎಲ್ಲಾ ಬಂದಂತ ಭಕ್ತರು ಅಲ್ಲಿ ಕೂಡ ಬರ್ರಿ, ತಾಯಿ ಆಶೀರ್ವಾದ ಪಡ್ಕೊಳ್ರಿ. 1ನೇ ತಾರೀಕಿಗಂತೂ ಉತ್ಸವ ಇರ್ತತ್ರಿ. 31ನೇ ತಾರೀಕು ಗಣಪತಿ ಪೂಜೆ ಅಂತ ಇರ್ತತ್ರಿ. ಎಲ್ಲರೂ ಅದ್ರಾಗ ಭಾಗಿಯಾಗ್ರಿ. ಅಜ್ಜವರು ಬರ್ತಾರ, ನೀವು ಕೂಡ ಬಂದು ಆಶೀರ್ವಾದ ಪಡ್ಕೊಳ್ಳಿ. ಆಗ್ಲಿಪ್ಪ.
ಆಯ್ತು.
ಹೇಳ್ರಿ ಹೇಳ್ರಿ ಸರ್.
ಹುಷಾರು ಬಿಡ. ಇವನ ಮಗಳ ಓಡ್ ಹೋಗ್ಯಾಳಂತಪ್ಪ.
ಹೌದನ್ರಿ? ಹೌದಾ? ಹೌದಂತಪ್ಪ.
ಆಕಿ ಇವನು ಮರ್ಯಾದಿ
2 ನಿಮಿಷ ಕುಂತ.
ಹ್ಞೂ
ಕಳೆದ್ರು, ಇವನು ಮರ್ಯಾದಿ ಬಯಲಿಗಿಟ್ರು, ಮನಿ ಬಿಟ್ಟು ಮತ್ತೊಬ್ಬನ ಕೂಡ ಹೋದ್ರೂ ಕೂಡ
ಹ್ಞೂ
ನನ್ನ ಮಗಳಿಗೆ ಏನೂ ಆಗಬಾರದು.
ಕಳ್ಳಪ್ಪ ಅದು, ಅಡ ಕಳ್ಳ ಕಳ್ಳ ಕಿಚ್ಚಿಗಂತಾವು.
ಅಲ್ಲೇ
ಹ್ಞೂ ರೀ.
ನಮಗ ಅಲ್ಲಾದರ ಹತ್ರ ಹೋಗ್ಯಾಳ, ಆ ಜಾಗ ನಮ್ಮದು ಅಲ್ಲ.
ಹಾಂ ಹಾಂ ಹಾಂ. ಹೌದನ್ರಿ ಇದು? ಹೌದಂತಪ್ಪ.
ಇದಕ್ಕೆ ಹೆಬ್ಬಳ್ಳಿ ಲಾಲ್ಸೋವಲಿ ಏನ್ ಹೇಳ್ಬೇಕು?
ದಾರಿ ಕೊಡ್ಬೇಕು ಒಳ್ಳೇದನ್ನ, ಅವ್ರಿಗೇನು ಗೊತ್ತಾಗ್ಬೇಕು?
ಈಶ್ವರ್ ಕೂಡ ನಾ ದಾರಿ ಕೊಟ್ಟರು ಅದು ಹೊಂದುದಿಲ್ಲ, ಶುದ್ಧ ಆಗುದಿಲ್ಲ.
ನಿನ್ಗೆ ಹೆಂಗ ಸಮಂಜಸ ಅನ್ಸುತ್ತ ಆ ಪ್ರಕಾರ ದಾಟಿ ಕೊಡಪ್ಪ.
ಇವ್ರು ಮರ್ಯಾದೆ ಸಿಗುದಿಲ್ಲ. ಮತ್ ನಮ್ಮದು ಮರ್ಯಾದೆ ಆದ್ರೂ ಕೂಡ ನಮ್ಮ ಮಗಳು ನಮಗಿರ್ಲಿ ಅಂದ್ರ
ಹ್ಞೂ ರೀ.
ಅದು ಮುಂದಿನ ಜವಾಬ್ದಾರಿ ನಾವು ಹೊರದಿಲ್ಲ. ನನ್ನ ಹೆಸರು ಕೆಡಬಾರ್ದು.
ಏನು ಮಾಡ್ತೀರಿ?
ಬ್ಯಾಡ ತಗೋ.
ಅಲ್ಲ ಕರೆಕ್ಟ್ ಅಲ್ಲ ಮಾತಾಡ್ರಿ ಚೊಕ್ಕ, ಬೇಕೋ ಬೇಡೋ?
ಕರೆಕ್ಟ್ ಹೇಳ್ರಿ.
ಬ್ಯಾಡ ತಗೋ.
ಹ್ಞೂ ಬಿಡು, ಅಷ್ಟನ್ರಿ ಅಷ್ಟೊಂದು ಗುರು ಪದಕ್ಕೆ ಹಾಕಿ ಹೋಗ್ರಿ.
ನನ್ನ ಸನ್ಯಾಕ ಬರ್ದಂಗೆ ಅಷ್ಟಿಟ್ಬಿಡು, ಹೋಗೇ ಬಿಟ್ಟೈತಿ. ನನ್ನ ಸನ್ಯಾಕ ಇಡಬೇಡ, ಬರಬೇಡ ಒಟ್ಟು ನಾವು.
ಬೇಡಲ್ಲ,
ಹ್ಞೂ.
ಗಟ್ಟಿ ಮನಸ್ಸು ಮಾಡಿ ಹೇಳ್ರಿ.
ಅಷ್ಟು ಗಟ್ಟಿ ಮನಸ್ಸು ಮಾಡಿ ನಾನು ಬೂದಿ ತಗೊಂಡು ಹೋಗ್ಲಿ ಮಗ.
ಬೇಡ ತಗೋಪ.
ನಾನು ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ಹೋದ ಮನೆಗೆ ಅವ್ರು ಕಟ್ಕೊ
ಹ್ಞೂ, ಆಯ್ತು ಆಯ್ತು, ಬರ್ತೇನೆ.
ಹತ್ರ ಬೆಳಗ್ಗೆ ಹತ್ರಿ
ಆದ್ರೆ ನನ್ನ ಸನ್ಯಾಕ ಹೊಳ್ಳಿ ಒಟ್ಟ ಬಂದಿರಬಾರ್ದು, ಹಂಗೆ ಮಾಡಿಬಿಡು.
ನೀವು ಬಂದು ಹೋಗ್ರಿ ನೀವು ಅಷ್ಟೇ.
ಬರಲ್ಲ ಹಂಗ ನಾ ಮಾಡ್ತೀನಿ ಅಂತ ಹೇಳಿನಿ.
ಹ್ಞೂ.
ಅದು ಸತ್ತೈತಂತೇಳಿ ಕೈ ಬಿಟ್ಟು ನೀ ಗಟ್ಟಿ ಆಗ.
ಹ್ಞೂ. ಹ್ಞೂ.
ಒಳ್ಳೆ ಏನಾರು ಉಲ್ಟಾ ಪಲ್ಟಾ ಹೊಡೆದ್ರಿ ನಿಮಗೆ
ಇಲ್ಲ,
ಕೊಡ ಪ್ರಸಾದ್.
ತ್ರಾಸ ಅದ ನೋಡ್ರಿ. ಹಾಂ,
ಇದ್ರಿ
ಮನ್ಯಾಗ ಊಟ ತೊಡ್ರೈತೆ ನೋಡಜ್ಜ.
ಅಜ್ಜಾರಿ ಏನು ಹೇಳ್ತಾರೆ ಕೇಳ್ಕೊಂಡವ್ರಿ ಅಷ್ಟೇ.
ನಾವು ಮನೆಗೆ ಹೋದ್ರೆ ಕೆಲಸ ಮಾಡಂಗಿಲ್ಲ, ಕುಂದ್ರಂಗಿಲ್ಲ.
ನಾ ಏನ್ ಹೇಳಕತ್ತೀನಿ, ಅಮಾಸಿ ಬಾ,
ನಾಳೆ ಅಮಾಸೆ ಬರ್ರಿ,
ಹ್ಞೂ.
ಆಮೇಲೆ ಅಲ್ಲಿ ಬರ್ರಿ.
ಬಂದ ಆಶೀರ್ವಾದ ಕಾಯಿ ಒಯ್ಯಿ ಹೊಲಕ ಮನಿಗೆ.
ಹೆಬ್ಬಳ್ಳಿ ಬರ್ರಿ,
ಹ್ಞೂ.
ನನ್ ಬೂದಿ ನಂಬಿ ನಡ್ಕೋ.
ಆಯ್ತು.
ಅಮಾಸೆಗೆ ಹತ್ತಬೇಕು ನೀವು ಅಲ್ಲೇ. ಹ್ಞೂ
ಸ್ವಲ್ಪ ಕೊಡ.
ಕೊಟ್ಟೇನ್ರಿ, ಕುಂದ್ರಿ. ಹೇಳ್ರಿ.
ಹೇಳ್ರಿ ಸರ್,
ಏ ಈಶ್ವರ್ ಕೂಡ
ಹೇಳ್ರಿ ಸರ್.
ಆ ಬೀಡ್ನಾಳದಾಗಿದ್ದ ಒಂದೆರಡು ಹುಡುಗರು ಬಂದವಲ್ಲ.
ಬರ್ರಿ,
ಬೀಡ್ನಾಳ.
ಇನ್ನೊಬ್ರು ಹೇಳ್ತಾರೆ ಕರ್ರಿ ಅವ್ರನ್ನ. ಬರ್ರಿ
ನಾಳ.
ಅಲ್ಲೇ ಅಲ್ಲೇ ರೀ, ಅಲ್ಲೇ ರೀ.
ಬರ್ರಿ ಅಜ್ಜ,
ಆನಂದಮ್ಮ ಅಲ್ಲಿ.
ಬರ್ರಿ. ಉರ್ಸು ಉರ್ಸು ಕರ್ಕೊಂಬರ್ರಿ ಅಜ್ಜ.
ಬಂದ್ರ ಬಂದ್ರ.
ಹ್ಞೂ ಅನ್ನ ಬರ್ರಿ, ಸ್ವಲ್ಪ ದಾರಿ ಕೊಡ್ರಿ ಅವ್ರಿಗೆ.
ಅಲ್ಲೇ ರೀ, ಅಲ್ಲೇ ರೀ.
ಇದು ಸರಿ. ಒಳಗೆ ಕುಂದ್ರಿ ಕರ್, ಒಳಗೆ ಕುಂದ್ರಿ. ಹಾಂ, ಕುಂದ್ರಿ ಸರಿ ಸರ್.
ಹೇಳ್ರಿ ಅಜ್ಜ,
ಬಂದ್ರ.
ಈಶ್ವರ್ ಹುಡುಗ
ಹೇಳ್ರಿ ಸರ್.
ಇದ್ರಾಗ ಈ ಹುಡುಗಂದು
ಹ್ಞೂ ರೀ.
ಬಾಳೆ ಸುದ್ದಿಲ್ಲಪ್ಪ.
ಹ್ಞೂ ಸುದ್ದಿ ಮಾಡಪ್ಪ.
ಈಗ
ಹ್ಞೂ
ಶುದ್ಧ ಆಗು ಸ್ಟೇಜ್ನಾಗೂ ಇಲ್ಲದ
ಮುಂದೆ ದಾರಿ ಬೇಕಲ್ಲಪ್ಪ, ಬಂದು ಪಾದಕ್ಕೆ ಬಿದ್ದ.
ಡ್ರೈವರ್ಸ್ ಆಗು ಲೆಕ್ಕದಾಗ ಐತೆ ಇಲ್ಲಿ ಕೇಳವು.
ಹೌದನ್ರಿ?
ಜಗಳ ಮಾಡಿ ಹೋಗ್ಯಾರ ಅಷ್ಟೆ.
ಅಲ್ಲ ಒಟ್ಟು ಅಲ್ಲಿಗೆ ಮಠ ಐತಿ,
ಅದ ಡ್ರೈವರ್ ಸಾಕು ಲೆಕ್ಕಕ್ಕೆ ಬಂದತಂತಲ್ರಿ.
ಹ್ಞೂ.
ಡೈವರ್ಸ್ ಆಗೋ ಲೆಕ್ಕದಾಗ ಐತೆ, ಕೋರ್ಟಿಗೆ ಹೋಗೋದು ಐತೇನೆ?
ಐತ್ರಿ.
ಐತಂತಪ್ಪ.
ಹೇಳವ ಅಜ್ಜ ಅಲ್ಲಿಗೆ ಬಂದಾಗ ಏನ್ ಹೇಳುಗ್ಯಾನ, ಕುಡುದ್ ಬಿಡಪ್ಪ,
ಹ್ಞೂ ಬಿಟ್ಟಿರಿನ ಇಲ್ಲ?
ಕಡಿಮೆ ಬಿಡ್ಬೇಕ್ರಿ.
ಅಲ್ಲಿ ಬಿಟ್ಟಿಲ್ಲ ಇನ್ನೂ ಸ್ವಲ್ಪ.
ಬಿಟ್ಟಿರಿ.
ಹ್ಞೂ ಹ್ಞೂ ಮತ್ತೆ ಜಾಸ್ತಿ ಕೊಡ್ತೀರಿ ಸ್ವಲ್ಪ.
ಒಟ್ಟ ತ್ಯಾಗ ಮಾಡ್ಬೇಕದನ್ನ.
ಪೂರ್ತಿ ಬಿಡ್ಬೇಕಂತ ಹೇಳ್ತಾರ ಅದನ್ನ.
ಮುಟ್ಟಂಗಿಲ್ಲ ಅಂತ ಹೇಳೈತಿ ಇವತ್ತು ಅಜ್ಜಾರು ಏನು ಹೇಳ್ತಾರೆ?
ಹ್ಞೂ.
ನನಗದು ನಡುದಿಲ್ಲ. ಪೂರಾ ಅದನ್ನ ಅಳಿತೀನಿ, ಅದನ್ನ ಹತ್ಕೊಳ್ತೀನಿ. ನನ್ನ ಹೆಂಡತಿ ಬರ್ಲಿ, ನನ್ನ ಸಂಸಾರ ಶುದ್ಧ ಆಗಲಿ ಅನ್ನುವಂಗಿದ್ರ ನನ್ನ ಬೂದಿ ಮುಟ್ಟ.
ನೋಡ್ರಿ,
ಇದ ಲಾಸ್ಟ್, ಇದ ಫಸ್ಟ್,
ಹ್ಞೂ.
ಇದು ಲಾಸ್ಟ್ ರೀ.
ಇದ ಲಾಸ್ಟ್ ರೀ.
ಇದ ಫಸ್ಟ್.
ಹ್ಞೂ, ಫಸ್ಟ್ ಫಸ್ಟ್ ಲಾಸ್ಟ್.
ಇದು ಮುಟ್ಬೇಕಾರ
ಹ್ಞೂ.
ವಿಚಾರ ಮಾಡಿ.
ವಿಚಾರ ಮಾಡಿ ಮುಟ್ಬೇಕು.
ವಿಚಾರ ಮಾಡಿ ದೇವಿ ಕೇಳಿ ಮುಟ್ಟಬೇಕು.
ನಿನಗ ಸಂಸಾರ ಬೇಕು, ಹೆಂಡತಿ ಬೇಕು, ಕೆಟ್ಟದ್ದು ಸುದ್ದಾಗ್ಲಿ ಅನ್ನೋದಿದ್ರ
ಬೇಗ ಬೇಡ ಎಂತಿ ಗಟ್ಟಿಯಾಗ ಅಜ್ಜಾರ ಏನು ಹೇಳ್ತಾರೆ ಕೇಳ್ಕೊಂಡು ಬೂದಿ ಮುಟ್ಟು.
ಬೇಕು. ಕೇಳು.
ಇವತ್ತು ನೀನು ಮುಟ್ಟಂಗಿಲ್ಲ, ಅಷ್ಟರ ಮ್ಯಾಗ
ಮೊದಲು ತ್ಯಾಗ ಮಾಡ್ಬೇಕ. ಒಬ್ರು ಹೇಳಿದ್ರ ಹ್ಞೂ ಅನ್ನುವ ಅನ್ಬಾರ್ದು.
ನಿನ್ನ ಆತ್ಮ ಬರ್ಬೇಕು.
ನಿನ್ನ ಮನಸ್ಸಿನಿಂದ ಆತ್ಮ ಅದನ್ನ ತ್ಯಾಗ ಮಾಡೋದು. ಆದ್ರ ಧೈರ್ಯ ಮಾಡಿ ನನ್ನ ಬೂದಿ ಮುಟ್ಟಬೇಕು.
ಅಜ್ಜನ ವರ್ಷ ತಗೊಂಡು ಮುಟ್ರಿ, ಡ್ಯೂಟಿ ಹೆಚ್ಚದೈತೇನು?
ಬಿಡ್ದಂತ ಮುಟ್ಬೇಕು.
ಮುಟ್ರಿ ಈಶ್ವರಗೌಡ, ಅವ್ರ ತಪ್ಪಿ ನೀನ ಮುಟ್ಟಪ್ಪ.
ಮೊನ್ನೆ
ಮುಟ್ತೀವಿ.
ನಾ ಏನ್ ಹೇಳಕತ್ತೀನಿ?
ಹ್ಞೂ
ಮುಟ್ತೀವಿ.
ಮುಟ್ಟಂಗಿಲ್ಲ.
ಏನಂದು ಮುಟ್ಟಿರಿ?
ಮುಟ್ಟಿ ಹೇಳ್ಬೇಕು,
ಅಜ್ಜಗೂ ಗೊತ್ತಾಗ್ಬೇಕದು ಹೇಳ್ರಿ ಪಬ್ಲಿಕ್.
ಮುಟ್ಟಿ ಹೇಳ್ಬೇಕು,
ಮುಟ್ಟಿ ಹೇಳ್ಬೇಕು.
ಇನ್ ಮ್ಯಾಗ ತ್ಯಾಗ ಮಾಡ್ತೀವಿ, ನಡ್ಕೊಂತೀವಿ.
ಇನ್ಮೇಲೆ ಸೆರೆ ಕುಡಿಯಂಗಿಲ್ಲ, ತ್ಯಾಗ ಮಾಡ್ತೀನಿ, ನಾನು
ಇನ್ ಮ್ಯಾಗ
ಮುಟ್ಟ ಮುಟ್ಟಿ ಹೇಳ್ಬೇಕು.
ಹೇಳ್ತೀನಿ ಹೋಗ್ರಿ.
ನೋಡಿಲ್ಲ,
ಹೇಳ್ಬೇಕು ಅನ್ನಮ್ಮ.
ಅದ್ರ ಮ್ಯಾಗ ಕೈ ಇಡ. ಹಾ, ಹೇಳೀಗ.
ಇನ್ ಮ್ಯಾಗಿಂದ ಮುಟ್ಟಂಗಿಲ್ಲ, ಶರ ಮುಟ್ಟಂಗಿಲ್ಲ.
ಹೇಳು,
ನನ್ನ ಹೆಂಡತಿ ನನ್ನ ಮಕ್ಳು ಬರ್ಲಿ ಬರ್ಲಿ ಅಂತಂದು ಹೇಳು.
ಏನ್ ಮುಟ್ಟಂಗಿಲ್ಲ?
ಸರಿ
ಹ್ಞೂ, ಹಂಗೆ ಜೋರಾಗಿ ಹೇಳ್ರಿ, ಕೇಳ್ಬೇಕು.
ಶರೂಡ
ಹೇಳ್ರಿ ಸರ್.
ಅವ
ಹ್ಞೂ ರೀ.
ಈಗ ಇಡೀ ದೈದಾಗ
ಹ್ಞೂ ರೀ.
ನನ್ನ ಬೂದಿ ಹೆಂಗ ಮುಟ್ಟ್ಯಾನ
ಹ್ಞೂ ರೀ.
ಅದರ ತಕ್ಕ ಅವ ನಡೆದ್ರ
ತಿಳ್ಕೊರಿ ಅದನ್ನ.
5 ಅಮಾಸಿ ನನ್ನ ದರ್ಗಾ ಹತ್ಬೇಕ.
ಹತ್ತಕ್ಕಾಗತ್ತಿಲ್ರಿ?
ಆಗತ್ತೆ.
ಹತ್ರಿ.
ಬಿಡ್ನಾಳೊಳಗ ಅದನ ಅಜ್ಜ ಇಲ್ಲೇ ಅದನ ಅಂತೇಳಿ ಅನ್ನುವಂಗಿಲ್ಲ.
ಹ್ಞೂ
ಇಲ್ಲಿಂದ ಅಲ್ಲಿಗೆ ಬಂದೀನಿ ನಾನು,
ಹ್ಞೂ
ಆಶೀರ್ವಾದ ಮಾಡೀನಿ.
ಹ್ಞೂ
ಅಲ್ಲಿ ನನ್ನ ಬಡ್ಡಿಗೆ ದರ್ಗಾಕ್ಕೆ ನಡ್ಕೋಬೇಕು.
ಮೂಲ ಹೆಬ್ಬಳ್ಳಿ ಬರ್ಬೇಕ್ರಿ. ಅಲ್ಲಿ ಅಲ್ಲಿ ಸೇವೆ ಮಾಡ್ರಿ, ಬೇಡ ಅನ್ನೋದಿಲ್ಲ.
ಹೆಬ್ಬಳ್ಳಿ ಹತ್ತಬೇಕ.
ಮೂಲ ಅಲ್ಲಿ ಹತ್ತಬೇಕು ಅಮಾಸಿಗೆ.
ಆಯ್ತು.
ಹ್ಞೂ
ಹ್ಞೂ
ಆಶೀರ್ವಾದ ಕಾಯಿ ತಂದು ಕಟ್ಕೋ.
ಹ್ಞೂ
ಆಕ್ಯವಾಗಲಿ ಯಾರು ಮುಂದಾರ
ಹ್ಞೂ
ಅವ್ರ ಮನೆಯನ್ನಾರ ಮುಂದ ನನ್ನ ಗಂಡನ ಮನೆಗೆ ನಾ ಹೊಕ್ಕಿನಿ ಅನ್ನೋ ಶಬ್ದ ಬರ್ಲಿಕ್ಕಂದ್ರ ನನ್ನ ಹೆಸರು ಹೇಳ್ಬೇಡ.
ತಿಳ್ಕೊಡ್ರಿ, ದುಡ್ಕೊಡ್ರಿ, ದುಡ್ಕೊಡ್ರಿ. ಅಜ್ಜಾರು ಹೇಳ್ದಂಗೆ ಕೇಳ್ಕೊಂಡು ಹೋಗ್ರಿ. ಹಾಂ,
ಅದ್ರ ತಕ್ಕ ನೀ ನಡ್ಕೋಬೇಕ. ಮತ್ತ ನಡ್ಬರ್ಕ ಬದ್ದು ಆದಿ ಅದಕ್ಕೆ ಏನ್ ನಾನು ಕೂಲಿ ಕೊಡ್ತೀನೋ ಏನ್ ಶಿಕ್ಷೆ ಕೊಡ್ತೀನೋ ಅದನ್ನ ಹೇಳುದಿಲ್ಲಪ್ಪ ಅವ್ರು.
ಬ್ಯಾಡಪ್ಪ, ಒಳ್ಳೆ ಬುದ್ಧಿ ಯಾಕು
ಸ್ವಲ್ಪ ಕೊಟ್ಟು ಶರ್ವ ಅಮಾಸಿ ಹತ್ರಿ ಆಶೀರ್ವಾದ ಕಾಯಿ ಓದು ತಗೊಂಡು ಮನೆಗೆ ಹೊಲಕ ಹಾಕೋರಿ.
ಹೇಳ್ರಿ.
5 ಅಮಾಸಿ ಹತ್ರಿ ನನ್ನ ಬೂದಿ ನಂಬ ಅದು ಯಾಕೆ ಉಳಿದಿಲ್ಲ ನಾನು ನೋಡ್ತೀನಿ.
ಸರಿ.